ಇಲ್ಲೇ ಸರ್, ಇದೇ ಹೊಲದಲ್ಲಿ ನಾವು 9 ಬೋರ್ ಕೊರೆಸಿದ್ವಿ ಸರ್, ಫೇಲ್ ಆಗಿದೆ.
ಹಾ, 9 ಬೋರ್ ಕೋರ್ಸ್ ಫೇಲ್ ಆಗೈತೆ.
9 ಬೋರ್ ಫೇಲ್ ಆಗಿ ಮತ್ತೆ ನಾವು ಊರು ಒಳಗ್ಲಿಂದ ತಂದ್ವಿ ಸರ್.
ಹ್ಮ್.
1.5 ಕಿಲೋಮೀಟರ್ ಪೈಪ್ ಲೈನ್ 320 ಲೆಂತ್ ಬಿದ್ದಿದೆ ಸರ್.
ಹಾ ಹಾ.
ಅಲ್ಲಿಂದ ನೀರು ತಂದಿದ್ವಿ ಸರ್. 2 ಬೋರು ಈಗ ಅಲ್ಲಿಂದಾನೆ ಸರ್ ಈಗ ಹೊಡಿತಾ ಇರೋದು, ನೀರು ಬರ್ತಾ ಇರೋದು.
ಓಕೆ.
ಬೆಳೆದ್ವಿ, ಮೆಕ್ಕೆಜೋಳ ಬೆಳೆದ್ವಿ, ಶೇಂಗಾ ಬೆಳೆದ್ವಿ, ಅವರೇ ಬೆಳೆದ್ವಿ, ಈ ತರ ಎಲ್ಲ ಅಂತರ ಬೆಳೆ ಬೆಳೆದ್ವಿ.
ಹಾ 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 ಹಾ. ಓಕೆ.
ಈ ವರ್ಷ ಹಾಕಿಲ್ಲ ಸರ್, ಏನು ಹಾಕಿಲ್ಲ. ಫರ್ಟಿಲೈಸರ್ಸ್ ಗೊಬ್ಬರ ಯೂಸ್ ಮಾಡೋದ್ರಿಂದ ಭೂಮಿ ಹಾಳಾಗುತ್ತೆ ಹೊರತಿಗೂ ನಮ್ಗೇನು ಉಪಯೋಗ ಆಗಲ್ಲ.
ಹ್ಮ್ ಹ್ಮ್.
ಆ ಕ್ಷಣಕ್ಕಷ್ಟೇ ಅದು ಇಂಪ್ರೂವ್ಮೆಂಟ್ ಕೊಡುತ್ತೆ.
ಹ್ಮ್.
ನಾವು 6 ಗಂಟೆಗೆ ಬರ್ತೀವಿ ಸರ್. ನಾವು ನೈಟು ಒಡ್ ಲೋಡ್ ಮಾಡ್ತೀವಿ.
ಹಾ ಹಾ.
6 ಗಂಟೆಗೆ ಒಡ್ ಲೋಡ್, ಇವಾಗ 8 ಗಂಟೆ ಕರೆಂಟ್ ಬಂದಿದೆ. 8 ಗಂಟೆ ಕರೆಂಟ್ ಬರೋದಕ್ಕಿಂತ ಮುಂಚೆ 2 ಗಂಟೆ ನಾವು ಒಡ್ಡಿನ ನೀರು ಬಿಟ್ಕೊಂತೀವಿ. ಈ ಫಸ್ಟ್ ಟೈಮ್ ನಾವು ಹಾಕಿರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ನಾವೇ ಬೀಜ ಮಾಡ್ಕೊಂತೀವಿ.
ನೆಕ್ಸ್ಟಿಗೆ. ಹ್ಮ್ ಹ್ಮ್.
ನಾವೇ ಬೀಜ ಮಾಡ್ಕೊಂಡು ನಾವು ಇನ್ನು ಉಳಿದಿದ್ನ ನಾವು ಹಸಿರೆಲ್ಲ ಗೊಬ್ಬರ ಮಾಡ್ಕೊಂತೀವಿ.
ಹ್ಮ್ ಹ್ಮ್. ಅವಿನಾಶ್ ಅಣ್ಣರ ನಮಸ್ಕಾರ.
ನಮಸ್ತೆ ಸರ್.
ಅಣ್ಣವ್ರೆ, ನಿಮ್ಮ ಹೆಸರು, ಊರು ಪರಿಚಯ ಮಾಡಿಕೊಂಡು ನಿಮ್ದು ಸ್ವಲ್ಪ ಯಾವ ತರ ಕೃಷಿ ಜಮೀನು ಏನೋ ಸ್ವಲ್ಪ ಮಾಹಿತಿ ಕೊಡ್ರಿ.
ಓಕೆ, ನನ್ನ ಹೆಸರು ಅವಿನಾಶ್ ಬಾಬು ಅಂತೇಳಿ.
ಓಕೆ.
ನಾವು ಚಿಕ್ಕೊಂಡಹಳ್ಳಿಯಿಂದ, ಚಿಕ್ಕೊಂಡಹಳ್ಳಿ ಗ್ರಾಮ.
ಹಾ ಹಾ.
ನಾವಿಲ್ಲಿ 5 ಎಕರೆ 24 ಗುಂಟೆಯಲ್ಲಿ ಅಡಿಕೆ ಹಾಕಿದ್ವಿ.
ಓಕೆ.
ಈಗ 2 ಸ್ಟೆಪ್ ಹಾಕಿದ್ವಿ. ಈಗ ಆ ಕಡೆ ಇರೋವೆಲ್ಲ ದೊಡ್ಡ ಗಿಡ ಏನಿದೆಯೋ ಆ ಕಡೆ 5 ವರ್ಷ ಆಗಿದೆ.
ಹಾ ಹಾ. ಓಕೆ.
5 ವರ್ಷ ಅಂದ್ರೆ ಜೂನ್ 9 21 ಬಂದ್ರೆ ಅದು 5 ವರ್ಷ ಆಗುತ್ತೆ.
ಓಕೆ.
ಇವು 4 ಇಯರ್ಸ್ ಅಂದ್ರೆ ಏಪ್ರಿಲ್ 29 ಬಂದ್ರೆ 4 ಇಯರ್ಸ್ ಆಗುತ್ತೆ.
ಹಾ ಹಾ ಹಾ.
ನಾವೀಗ ಸೆಣಬು ಹಾಕಿದ್ವಿ. ಈಗ ಏನಕ್ಕೆ ಹಾಕಿದ್ವಿ ಅಂತಂದ್ರೆ ಈ ಬಿಸಿಲು ತೇವಾಂಶ ಆರ್ಬಾರ್ದು ಅಂತೇಳಿ ನಾವೀಗ ಸೆಣಬು ಹಾಕಿದ್ವಿ.
ಹಾ ಹಾ. ಹಾ ಹಾ.
ಅಂದ್ರೆ ಹೊದಿಕೆ, ಮತ್ತೆ ಟ್ರ್ಯಾಕ್ಟರ್ ಹಗ್ಲೆಲ್ಲ ಉಳುಮೆ ಮಾಡೋದ್ರಿಂದ ಬೇರುಗಳೆಲ್ಲ ಹಾಳಾಗ್ತವೆ ಅಂತೇಳಿ ನಾವು ಸೆಣಬು ಹಾಕಿ ನೀರ್ ಹಾಯಿಸ್ತಾ ಇದೀವಿ.
ಹಾ ಹಾ. ಹ್ಮ್ ಹ್ಮ್.
ಬರೀ ಡ್ರಿಪ್ ನೀರ್ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದ್ ಸೈಡ್ ನೆನೆಯುತ್ತೆ ಅಷ್ಟೇ, ಆ ಕಡೆ ಸೈಡ್ ನೆನೆಯೋದಿಲ್ಲ.
ಹಾ ಹಾ. ಹಾ ಹಾ.
ಎಲ್ಲ ಸಮ ಪ್ರಮಾಣದಲ್ಲಿ ಅವು ನೀರು ಹೋಗೋದಿಲ್ಲ ಅಂತೇಳಿ ನಾವು ನೀರು ಹಾಯಿಸ್ತಾ ಇದೀವಿ.
ಓಕೆ. ಹಾ, ನೀರು ಹಾಯಿಸ್ತಾ ಇದ್ದೀರಾ.
ಸೊ ಇದರಿಂದ ಅನುಕೂಲ, ಸೆಣಬು ಹಾಕೋದ್ರಿಂದ ನಮಗೆ ರೈತರಿಗೆ ಅನುಕೂಲ ಆಗುತ್ತೆ.
ಓಕೆ. ಓಕೆ. ಓಕೆ ಅವಿನಾಶ್ ಅಣ್ಣವ್ರೆ, ನಿಮಗೆ ಫಸ್ಟ್ ಆಫ್ ಆಲ್ ಇದು ಈ ತರ ಜ್ಞಾನ ಆಗ್ಲಿ ಅಥವಾ ಸೆಣಬ್ ಹಾಕ್ಬೇಕು ಅನ್ನೋ ಕಾನ್ಸೆಪ್ಟ್ ಆಗ್ಲಿ ಎಲ್ಲಿ ಬಂತು?
ಓಕೆ,
ಯಾರೆಲ್ಲಾರು ನೋಡಿದ್ರ ಅಥವಾ ಯೂಟ್ಯೂಬ್ ಅಲ್ಲಿ ಅಥವಾ ಬುಕ್ಸ್ ಅಲ್ಲಿ ಇದು ಯಾವ ತರ ಗೊತ್ತಾದ, ಯಾಕೆ ಹಾಕ್ಬೇಕು ಅಂತ ಅನಿಸ್ತು?
ಇಲ್ಲ, ಹೌದೌದು, ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತೀವಿ ಅಡಿಕೆ ಬಗ್ಗೆ ಕೆಲವರು ಮಾಹಿತಿ ಕೊಡ್ತಾ ಇರ್ತಾರೆ.
ಹಾ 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 ಹಾ.
ಸೊ ಹಂಗಾಗಿ ಕೆಲವರು ಮಾಹಿತಿ ಯೂಟ್ಯೂಬ್ ಇಂದ ನಾವು ಮಾಹಿತಿ ತಗೊಂಡು ನಾವು ಈ ತರ ಇದ್ ಮಾಡಿದೀವಿ ಸರ್.
ಹ್ಮ್ ಹ್ಮ್. ಓಕೆ. ಈ ಸೆಣಬಿನ ಬೀಜ ಎಲ್ಲಿ ತಂದಿದ್ರೆ, ಎಷ್ಟು ಕೆಜಿ ತಂದ್ರೆ, ಎಷ್ಟು ಕೆಜಿ ಹಾಕ್ಬೇಕು ಒಂದ್ ಎಕರೆಗೆ, ನೀವು ಎಷ್ಟು ಕೆಜಿ ಹಾಕಿದ್ರೆ, ಯಾವ ತರ ಚೆಲ್ಲಿದ್ರೆ, ಟ್ರ್ಯಾಕ್ಟರ್ ಬೇಸಾಯ ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ಏನಿಲ್ಲ, ಸೆಣಬು ಒಂದ್ ಎಕರೆಗೆ 20 ಕೆಜಿ ಹೋಗುತ್ತೆ.
ಓಕೆ.
ಬಟ್ ನಾವು ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾ
ನಾವು ಬೇರೆ ಕಡೆ ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋದ್ರೆ ಜಾಸ್ತಿ ಆಗುತ್ತೆ. ನಾವೀಗ 2350 ರೂಪಾಯಿ 20 ಕೆಜಿ ಹಂಗೆ ನಾವು ತಗೊಂಡ್ಬಂದ್ವಿ. ನಾವ್ ಈ ಸಲ ಏನ್ ಮಾಡ್ತೀವಿ ಅಂತಂದ್ರೆ ನಾವೇ ಬೀಜ ಮಾಡ್ಕೊಂತೀವಿ.
ಹಾ ಹಾ
ಈಗ ಈ ಫಸ್ಟ್ ಟೈಮ್ ನಾವು ಹಾಕಿರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ನಾವೇ ಬೀಜ ಮಾಡ್ಕೊಂತೀವಿ.
ನೆಕ್ಸ್ಟಿಗೆ ಹ್ಮ್ ಹ್ಮ್
ನಾವೇ ಬೀಜ ಮಾಡ್ಕೊಂಡು ನಾವು ಇನ್ನು ಉಳಿದಿದ್ನ ನಾವು ಹಸಿರೆಲ್ಲ ಗೊಬ್ಬರ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ನಮ್ದು ಅಲ್ಲೊಂದು
ಓಕೆ, ನಿಮಗೆ ನೆಕ್ಸ್ಟ್ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ನೀವು ಬೀಜ ಮಾಡ್ಕೊಂಡು ಉಳ್ಕೋದನ್ನ ಹಸಿರು ಗೊಬ್ಬರ ಹತ್ರ ಬೇಸಾಯ ಮಾಡಿಸ್ತೀರಾ?
ಹೌದೌದೌದು, ನಾವು ಹಸಿರೆಲೆ ಗೊಬ್ಬರ ಬೇಸಾಯ ಮಾಡ್ತೀವಿ.
ಓಕೆ ಅಣ್ಣ, ಈ ಬೀಜ ಎಲ್ಲಿ ತಂದಿದ್ರಿ?
ಬೀಜ ಚಿತ್ರದುರ್ಗದಲ್ಲಿ ಶಾಂಭವಿ ಅಂತೇಳಿ ಫರ್ಟಿಲೈಸರ್ ಅಂಗಡಿ ಇದೆ, ಸೊ ಅಲ್ಲಿ ತಗೊಂಡ್ಬಂದಿದ್ವಿ.
ಹಾ ಹಾ ಅಲ್ಲಿ ತಂದಿದ್ರಿ.
ಹೌದು.
ಓಕೆ, ಇದು ಬೀಜ ಟ್ಯಾಕ್ಟ್ರಿ ಚೆಲ್ಲಿದ್ದ ಅಥವಾ ಏನು?
ಇಲ್ಲ, ನಾವೇ ಕೈಯಲ್ಲಿ ಸ್ಪ್ರೆಡ್ ಮಾಡಿದ್ವಿ, ಉಗ್ಗಿದ್ವಿ ಎಲ್ಲ.
ಚೆಲ್ಲಿದ್ದ, ಉಗ್ಗಿದ್ರು, ಕೈಯಲ್ಲಿ ಉಗ್ಗಿದ್ದು. ಓಕೆ ಓಕೆ, ಅದಕ್ಕಿಂತ ಮುಂಚೆ ಯಾವ ತರ ಬೇಸಾಯ ಮಾಡಿದ್ರೆ?
ಕೈಯಲ್ಲಿ ಉಗ್ಗಿದ್ದು.
ಬೀಜ ನೆಲಕ್ ಬೀಳಕ್ಕೆ ಯಾವ ತರ ಬೇಸಾಯ ಮಾಡಿದ್ರಿ ಉಗ್ಗಿದ್ಮೇಲೆ?
ನಾವು ಫಸ್ಟ್ ಏನ್ ಮಾಡಿದ್ವಿ ಅಂತಂದ್ರೆ ಕುಂಟೆ ಹೊಡೆದ್ವಿ.
ಹಾ
ಆಕ್ಚುಲಿ ಹೇಳ್ಬೇಕಂದ್ರೆ ಕುಂಟೆ ಹೊಡೆದು ಒಂದ್ಸಲ ಇದ್ ಮಾಡಿದ್ವಿ ನಾವು.
ಹ್ಮ್ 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 ಓಕೆ.
ಈ ತರ ಕುಂಟೆ ಹೊಡೆದ್ವಿ, ಹಿಂಗೆಲ್ಲ ಉಗ್ಗಿ ಮತ್ತೆ ಈ ತರ ಮತ್ತೆ ಇದ್ ಮಾಡಿದ್ವಿ. ಮತ್ತೆ ಇನ್ನೊಂದ್ಸಲ ಮೇಲೆ ಕುಂಟೆ ಹೊಡೆದ್ವಿ.
ಹಾ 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 ಹಾ
ಅದೇನಾಗುತ್ತೆ ಅಂದ್ರೆ ಮಣ್ ಮೇಲ್ಗಡೆ ಮುಚ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಅದು ಚೆನ್ನಾಗಿ ನಾವು ನೀರ್ ಹಾಯಿಸೋದ್ರಿಂದ ಚೆನ್ನಾಗಿ ಹುಟ್ಟುತ್ತೆ ಅದು.
ಹುಟ್ಟುತ್ತೆ.
ಮಣ್ ಮೇಲೆ ಬೀಳ್ಬೇಕು ಅದು ಬೀಜದ ಮೇಲೆ.
ಓಕೆ.
ಇಲ್ಲ ಸರ್, ನಾವು ರಿಸ್ಕ್ ತಗೊಂಡ್ರೆ ನಾವು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ. ಈಗ ರಿಸ್ಕ್ ತಗೊಂಡಲೇ ಸುಮ್ನೆ ಮನೆಗೆ ಡ್ರಿಪ್ ತಿರ್ಕೊಂಡು ಸುಮ್ನೆ ಟೈಮ್ ಪಾಸ್ ಮಾಡೋದ್ಕಿಂತ ನಮಗೆ ಎಕ್ಸರ್ಸೈಸ್ ಆದಂಗ ಆಗುತ್ತೆ, ನಮಗೆ ಇನ್ನೂ ಚೆನ್ನಾಗಿ ಇದ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ನಾವ್ ಹಂಗಾಗಿ ನಾವು ಬರ್ತೀವಿ, ನಾವು ಡೈಲಿ ನೀರ್ ಹಾಯಿಸ್ತಾ ಇರ್ತೀವಿ.
ಹಾ ಹಾ
ಈಗ 3 ದಿನಕ್ಕೊಂದು ಹಾಸ್ಲೇಬೇಕು. ಈಗ ನಾವು ಹಿಂದೆ ಕಟ್ಟೆ ಹೋದಂಗೆ ಈ ಕಡೆ ಎಲ್ಲ ಆರ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಬರ್ತೀವಿ, 3 ದಿನಕ್ಕೊಮ್ಮೆ ಹಾಯಿಸ್ತೀವಿ, ನೀರ್ ಹಾಯಿಸ್ತೀವಿ.
ಓಕೆ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಅವಿನಾಶ್ ಅವರು ನೀರ್ ಕಟ್ತಾ ಇದ್ದಾರೆ. ಎರಡು ಬೋರಿಂದ ನೀರು ಬರ್ತಾ ಇದೆ. ಕಾಲುವೆ ಅಂತೀವಿ, ಕಾಲುವೆ ಅಥವಾ ಮಡಿ ಪದ್ಧತಿ, ಆಯಾ ನೀರು ಅಂತೀವಿ. ನೋಡ್ರಿ, ನೀರು ಹರಿದು ಬರ್ತಾ ಇದೆ. ಈಗ ಅವಿನಾಶ್ ಅಣ್ಣವರು ಈಗ ಬೆಳಿಗ್ಗೆ ನೀರ್ ಕಟ್ತಾ ಇದ್ದಾರೆ. ಅಣ್ಣ, ಕರೆಂಟ್ ಎಷ್ಟು ಗಂಟೆ ಬಂದಿದ್ದು? ನೀವು ಹೊಲಕ್ಕೆ ಎಷ್ಟು ಗಂಟೆ ಬಂದ್ರಿ?
ನಾವು 6 ಗಂಟೆಗೆ ಬರ್ತೀವಿ ಸರ್. ನಾವು ನೈಟು ಒಡ್ ಲೋಡ್ ಮಾಡ್ತೀವಿ.
ಹಾ ಹಾ
6 ಗಂಟೆಗೆ ಒಡ್ ಲೋಡ್. ಇವಾಗ 8 ಗಂಟೆ ಕರೆಂಟ್ ಬಂದಿದೆ. 8 ಗಂಟೆ ಕರೆಂಟ್ ಬರೋದ್ಕಿಂತ ಮುಂಚೆ 2 ಗಂಟೆ ನಾವು ಒಡ್ಡಿನ ನೀರ್ ಬಿಟ್ಕೊಂತೀವಿ.
ಹಾ ಹಾ
ಒಡ್ಡಿನ ಇವಾಗ 8 ಗಂಟೆ ಕರೆಂಟ್ ನೀರನ್ನು ಬಿಟ್ಕೊಂಡ್ವಿ, ಮತ್ತೆ ಪ್ಲಸ್ ಒಡ್ಡಿ ನೀರನ್ನು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ 11 ಗಂಟೆ ಕರೆಂಟ್ ಹೋಗುತ್ತೆ. 11 ಗಂಟೆ ತನಕ ನಾವು ನೀರ್ ಹಾಯಿಸ್ತೀವಿ ಸರ್.
ಹಾ ಓಕೆ, ಈಗ ನೀರ್ ಹಾಯಿಸ್ತಿದ್ದೀರಾ. ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ?
ಹಾ
ಇದು ಯಾವ ತರನೆಲ್ಲ ಒಂದ್ ಮಡಿ ಫುಲ್ ಆಗ್ಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಸರ್, ಈಗ ಒಂದ್ ಮಡಿ ಫುಲ್ ಆಗ್ಲಿಕ್ಕೆ 10 ಮಿನಿಟ್ಸ್ ತಗೊಳುತ್ತೆ. ಅಂದ್ರೆ ಈಗ ಸಸಿ ಇದೆಯಲ್ಲ, ಸ್ವಲ್ಪ ನೀರು ನಿಂತ್ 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 ಹೋಗುತ್ತೆ.
ಓಕೆ. ಹಾ ಹಾ ಹೋಗುತ್ತೆ. ಓಕೆ ಓಕೆ, ಇದು ಯಾವ ತರ ಭೂಮಿ, ಯಾವ ತರ ಸಾಯಿಲ್?
10 ಮಿನಿಟ್ಸ್ ಒಂದ್ ಮಡಿ ಆಗುತ್ತೆ ಸರ್. ಇದು ಕೆಂಪು ಸರ್, ಕೆಂಪು ಜಜ್ಜು. ಆ ಕಡೆ ಹೋದ್ರೆ ಫುಲ್ ಕೆಂಪು ಬರುತ್ತೆ, ಈ ಕಡೆ ಕೆಂಪು ಮತ್ತೆ ಜಜ್ಜ್ ಮಿಕ್ಸ್ ಬರುತ್ತೆ ಸರ್ ಈ ಕಡೆ.
ಹಾ ಹಾ ಓಕೆ ಓಕೆ, ಇದು ನಿಮ್ಗೆ ಈಗ ನೋಡ್ತಾ ಇದ್ರಲ್ಲ, ಅಡಿಕೆ ಬೆಳೆಯಕ್ಕೆ ಯೋಗ್ಯವಾಗಿದೆಯಾ ಅಥವಾ ತಾಕತ್ತಾಗಿದೆಯಾ?
ಹೌದು ಸರ್, ಯೋಗ್ಯವಾಗಿದೆ. ನಾವು ಇದು ತಾಕತ್ ಮಾಡ್ಕೊಂಬೇಕು, ನಾವು ಗೊಬ್ಬರ ಇನ್ನು ಎಕ್ಸ್ಟ್ರಾ ಮಣ್ಣುಗಳು ಹಾಕಿ ತಾಕತ್ ಮಾಡ್ಕೊಂಬೇಕು. ಒಳ್ಳೆ ಕೆಂಪು ಭೂಮಿ, ಅಡಿಕೆಗೆ ಏಳ್ ಮಾಡಿಸಿದ್ದು ಭೂಮಿ ಸರ್, ಒಳ್ಳೆ ಭೂಮಿನೇ.
ಓಕೆ, ಈಗ ಪ್ರೆಸೆಂಟ್ ಇವತ್ತಿಗೆ ಎಷ್ಟು ದಿವಸದ್ದು ಇದು ಸೆಣಬು?
ಈಗ ಕರೆಕ್ಟ್ 1 ಮಂತ್ ಆಗಿದೆ ಸರ್.
ಒಂದ್ ತಿಂಗಳಾಗಿದೆ.
ಒಂದು ತಿಂಗಳು ಕರೆಕ್ಟ್ 1 ತಿಂಗಳಾಗಿದೆ.
ಒಂದ್ ತಿಂಗಳಾಗಿದೆ. ಓಕೆ, ಈ ಸೆಣಬು ನೀವು ಚೆಲ್ಲಿ ಆದ್ಮೇಲೆ ಈಗೆಲ್ಲ ಹುಟ್ಟೈತಲ್ಲ, ಈಗ ನೋಡಿದ್ರೆ ದಪ್ಪ ಆಗಿದೆಯಾ, ತೆಳ್ಳಗಾಗಿದೆಯಾ, ಕರೆಕ್ಟ್ ಆಗಿದೆಯಾ?
ಹಾ ಸರ್, ಕರೆಕ್ಟ್ ಆಗಿದೆ ಸರ್, ಕರೆಕ್ಟ್ ಆಗಿದೆ.
ಕರೆಕ್ಟ್ ಆಗಿದೆ.
ಇನ್ನೂ ಒಂದು ಸ್ವಲ್ಪ ದಪ್ಪನೇ ಹಾಕ್ಬೇಕು, ಇನ್ನೂ 20 ಕೆಜಿ ಹಾಕ್ಬೇಕಿತ್ತು.
ಓಕೆ, ಜರ್ಮಿನೇಷನ್ ಸ್ವಲ್ಪ ಕಮ್ಮಿ ಇರುತ್ತೆ ಬೇಸಿಗೆಯಲ್ಲಿ.
ಹೌದು ಸರ್, ಹೌದು ಹೌದು.
ಹಾ
ಇನ್ನೊಂದು 20 ಕೆಜಿ ಹಾಕ್ಬೇಕಿತ್ತು ಈ.
ಓಕೆ, ಇದು ಅಡಿಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಏನೇನ್ ದಾಯ ತಗೊಂಡಿದ್ರ? ನಿಮ್ ಕಡೆ ಅಡಿಕೆ ಹಾಕಲ್ಲ ಇತ್ತೀಚೆ ಜಾಸ್ತಿ ಮಾಡಿದಾರೆ, ಹಾಕ್ತಿದ್ರು, ಇತ್ತೀಚೆ ಜಾಸ್ತಿ ಮಾಡಿದಾರೆ. ಏನು ಅಡಿಕೆಗೆ ಹೋದ್ರೆ ಅಡಿಕೆಗೆ ದಾಯ ಏನ್ ತಗೊಂಡ್ರಿ, ಗೋಟ್ ಎಲ್ಲಿಂದ ತಂದಿದ್ರಿ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಸರ್. ಇಲ್ಲ ಸರ್, ನಾವು ಚನ್ನಗಿರಿಯಿಂದ ಸಸಿ ತರಿಸಿದ್ವಿ.
ಓಕೆ.
ಚನ್ನಗಿರಿಯಿಂದ. ಇದು 8 ಬೈ 8 ಇದೆ.
ನಾಲ್ಕು ದಿಕ್ಕಿಗೆ 8 ಅಡಿ.
8 ಅಡಿ, ನಾಲ್ಕು ದಿಕ್ಕಿಗೂ 8 ಅಡಿ ಇದೆ.
ಓಕೆ.
ನಾವು ಚನ್ನಗಿರಿಯಿಂದ ಸಸಿ ತರಿಸಿದ್ವಿ.
ಹಾ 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 ಓಕೆ ಅಣ್ಣವ್ರೆ, ಈಗ ನೋಡ್ತಿರ್ತೀವಿ, ಎಲ್ಲಿ ನೋಡಿದ್ರು ಕುರಿ ಗೊಬ್ಬರ ಕೋಳಿ ಗೊಬ್ಬರ ಅಂತ ಓಡಿಸ್ತಿರ್ತಾರೆ, ಅಂದ್ರೆ ಏನೋ ತಲೆ ಕೆಡಿಸ್ಕೊಂಬಲ್ಲ.
ಹಾ ಸರ್. ಹೌದು ಸರ್.
ಈ ಹಸಿರೆಲೆ ಗೊಬ್ಬರ ಹಾಕೋದ್ರಿಂದ ನಿಮಗೆ ಗೊತ್ತಿರೋ ಹಾಗೆ ಏನ್ ಉಪಯೋಗ ಆಗುತ್ತೆ?
ಸರ್, ಏನಿಲ್ಲ, ನಮ್ಗೆ ಭೂಮಿ ಹಾಳಾಗಲ್ಲ ಒಂದು. ಈಗ ನಾವು ಫರ್ಟಿಲೈಸರ್ಸ್ ಗೊಬ್ಬರ ತಂದು ಹಾಕೋದ್ರಿಂದ ನಮ್ಗೆ ಭೂಮಿ ಹಾಳಾಗುತ್ತೆ.
ಓಕೆ. ಹ್ಮ್ ಹ್ಮ್
ನಾವೇ ಸ್ವತಃ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಇದು ಚೆನ್ನಾಗಿ ನಾವೇನ್ ಮಾಡ್ತೀವಿ ಅಂದ್ರೆ 45 ಡೇಸ್ ವರೆಗೂ ಬಿಡ್ತೀವಿ, ಬಿಟ್ಕೊಂತೀವಿ. ಇಷ್ಟು ಈ ಲೆವೆಲ್ ಬೆಳೆಯುತ್ತೆ ಸರ್ ಇದು. ಅಂದ್ರೆ ಮಳೆಗಾಲದಲ್ಲಿ ಇನ್ನೂ ಜಾಸ್ತಿನೇ ಬೆಳೆಯುತ್ತೆ. ಈ ಲೆವೆಲ್ ಬೆಳೆದ ನಂತರ ಏನ್ ಮಾಡ್ತೀವಿ ಅಂದ್ರೆ ನಾವು ರೋಟ್ರಾವೇಟರ್ ಹೊಡ್ತೀವಿ. ಭೂಮಿಗೆ ನಾವು ಅದನ್ನ ಮಲ್ಚಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್ ಮಲ್ಚಿಂಗ್ ಮಾಡೋದು.
ಮಲ್ಚಿಂಗ್ ಮಾಡೋದ್ರಿಂದ ಅದು ಚೆನ್ನಾಗಿ ಕೊಳಿತಾ ಹೋಗುತ್ತೆ.
ಹ್ಮ್ ಹ್ಮ್
ನಾವೀಗ ಇಮಿಡಿಯೇಟ್ಲಿ ಈಗ ಎಲ್ಲೋ ಗೊಬ್ಬರ ತಂದು ಹಾಕೋದ್ಕಿಂತ, ನಮ್ಮ ಭೂಮಿ ನಾವು ಹಾಳಾಗ್ ಮಾಡೋದ್ಕಿಂತ, ನಾವು ಸುಮ್ನೆ ಸಾವಯವ ಮಾಡೋದ್ರಿಂದ ನಮಗೆ ಇನ್ನು ಉಪಯೋಗ ಸರ್, ರೈತರಿಗೆ ಉಪಯೋಗ.
ಉಪಯೋಗ ಆಗುತ್ತೆ.
ಹೌದು.
ಭೂಮಿಯಲ್ಲಿ ಫಲವತ್ತತೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು ಸರ್, ಹೌದು ಸರ್, ಹೌದು. ಫಲವತ್ತತೆ ಜಾಸ್ತಿ ಆಗುತ್ತೆ, ಮಣ್ಣು ಹಾಳಾಗಲ್ಲ.
ಹಾ ಹಾ, ಹೌದು ಹೌದು.
ಅದರಿಂದ ನಮಗೆ ಉಪಯೋಗನೇ ಸರ್ ಇದು.
ಓಕೆ ಅವಿನಾಶ್ ಅವರೇ, ನೀವು ಏನು ಎಲ್ಲಿವರೆಗೂ ಓದಿದ್ರೆ, ಈಗ ಏನ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಸರ್. ಸರ್, ನಮ್ಮ ಪ್ರೆಸೆಂಟ್ ಕೃಷಿನೇ ಸರ್.
ಹಾ.
ನಾನು ಈಗ MA B.Ed ಆಗಿದೆ ನಂದು.
ಓಕೆ.
MA B.Ed ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಇದರಲ್ಲೇ ತೊಡ್ಕೊಂಡಿದ್ವಿ ಸರ್, ತೊಡ್ಸ್ಕೊಂಡಿದ್ವಿ. ನಾವು ಬೇರೆ ಕಡೆ ಇಲ್ಲಿ ಜಾಬಿಗೆ ಟ್ರೈ ಮಾಡಿಲ್ಲ.
ಹಾ ಹಾ
ನಾವು ಅದನ್ನು ಓದ್ತೀವಿ, ನಾವು ಇದನ್ನು ತೊಡಸ್ಕೊಂಡಿದ್ವಿ ಸರ್.
ಹಾ. ಓಕೆ, ಓದ್ಕೊಂತಾನೆ ಕೃಷಿನೂ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು ಹೌದು.
ಓಕೆ, ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಸರ್, ನಮ್ದು ಟೋಟಲ್ 17 ಎಕರೆ ಇದೆ.
ಓಕೆ.
ನಮ್ದು ಇಲ್ಲಿ 5 ಎಕರೆ 24 ಗುಂಟೆ ಇಲ್ಲಿ ಮಾಡಿದೀವಿ.
ಹಾ ಹಾ
ನಮ್ದು ಅಲ್ಲಿ ಆ ಗುಡ್ಡ ಕಾಣ್ತಿದೆ ಸರ್, ಅಲ್ಲಿ ಒಂದು 10 ಎಕರೆ ಜಮೀನಿದೆ.
ಹಾ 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 ಹಾ.
ಅಲ್ಲಿ 5 ಎಕರೆ ಅಡಿಕೆ ಕಟ್ಟಿದ್ವಿ ಸರ್. ಈಗ ಎರಡು ವರ್ಷ ಅಲ್ಲಿ.
ಅಡಿಕೆ ಕಟ್ಟಿದ್ರ. ಹಾ ಹಾ ಹಾ.
ಇಲ್ಲಿ ಊರು ಒಳಗಡೆ 1 ಎಕರೆ ಇದೆ.
ಹ್ಮ್
ಅಲ್ಲಿ ನಾವು ಹೂವು ಹಾಕಿದ್ವಿ.
ಹ್ಮ್
ಈಗ ಹೂವು ಎಲ್ಲ ಮಾಡಿದೀವಿ ಸರ್ ಅಲ್ಲಿ. ಇವಾಗ ಸಸಿ ಪಾಕೆಟ್ ಇವಾಗ ದುಡ್ಡು ಮಲ್ಲಿಗೆ ಹೂವು ಹಾಕ್ತಿವಿ ಈಗ ಎಲ್ಲ.
ಹ್ಮ್ ಹ್ಮ್. ಏನು ಹಾಕಿದ್ರ? ಹಾಕ್ತೀರಾ?
ಹೌದು ಸರ್, ಹೌದು
ಓಕೆ, ನಿಮ್ಮೂರು ಸುತ್ತಮುತ್ತ ಅಥವಾ ಈ ಜಮೀನ್ ಸುತ್ತಮುತ್ತ ಅಂತರ್ಜಲ ಹೆಂಗಿದೆ?
ಸರ್. ಇಲ್ಲಿ ಈ ಏರಿಯಾದಲ್ಲಿ ಈಗ ನಮ್ದೇನ್ ಅಡಿಕೆ ಇದೆಯೋ ಇಲ್ಲಿ ಒಂದ್ ಸ್ವಲ್ಪ ಕಡಿಮೆನೆ ಸರ್, ಕಡಿಮೆನೆ.
ಹಾ. ಹ್ಮ್. ಹಾ ಹಾ ಹಾ.
ನಾವು ಏನ್ ಮಾಡ್ಬಿಟ್ಟಿದ್ವಿ ಅಂದ್ರೆ ಕೆಳಗಡೆ ಅಲ್ಲಿಂದ 1.5 ಕಿಲೋಮೀಟರ್ ನಾವು ಬೋರ್ವೆಲ್ ಇದ್ ಮಾಡಿಸಿ ಇಲ್ಲೇ ಸರ್, ಇದೇ ಹೊಲದಲ್ಲಿ ನಾವು 9 ಬೋರ್ ಕೊಡ್ಸಿದ್ವಿ ಸರ್, ಫೇಲ್ ಆಗಿದೆ.
ಹ್ಮ್. ಹಾ, 9 ಬೋರ್ ಕೊರ್ಸ್ ಫೇಲ್ ಆಗೈತೆ.
9 ಬೋರ್ ಫೇಲ್ ಆಗಿ ಮತ್ತೆ ನಾವು ಊರು ಒಳಗ್ಲಿಂದ ತಂದ್ವಿ ಸರ್.
ಹ್ಮ್.
1.5 ಕಿಲೋಮೀಟರ್ ಪೈಪ್ ಲೈನ್ 320 ಲೆಂತ್ ಬಿದ್ದಿದೆ ಸರ್.
ಹಾ ಹಾ.
ಅಲ್ಲಿಂದ ನೀರು ತಂದಿದ್ವಿ ಸರ್. 2 ಬೋರು ಈಗ ಅಲ್ಲಿಂದಾನೆ ಸರ್ ಈಗ ಹೊಡಿತಾ ಇರೋದು, ನೀರು ಬರ್ತಾ ಇರೋದು.
ಓಕೆ, ಇವು ಅಡಿಕೆ ಹಾಕಿದ್ಮೇಲೆ 4ರಿಂದ 5 ವರ್ಷ ಕೊಂಬಳೆ ಹೊಡೆಯುತ್ತೆ, 6 ವರ್ಷಕ್ಕೆ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಹೌದು ಸರ್.
ಮಿನಿಮಮ್ 6 ವರ್ಷ ಬೇಕು.
ಇಲ್ಲ, 4 ವರ್ಷಕ್ಕೆ ಬಿಡುತ್ತೆ ಸರ್.
ಹಾ ಹಾ ಹಾ.
ಒಂಬಳೆ ಹೊಡೆಯುತ್ತೆ. ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಸರ್.
ಓಕೆ.
ನಾವು ಚೆನ್ನಾಗಿ ಗಿಡ ಮೇಂಟೈನ್ ಮಾಡಿದ್ರೆ ಆ ಕಡೆ ಎಲ್ಲ ತುಂಬಾ ಹೊಡೆದಿದೆ ಸರ್, ಒಂಬಳೆ ಹೊಡೆದಿದೆ. 5 ವರ್ಷಕ್ಕೆ ಒಂಬಳೆ ಹೊಡೆದಿದೆ.
ಹೊಡೆದಿದೆ ಒಂಬಳೆ.
ಹೋದ ವರ್ಷ ಒಂದು 50 ಕೆಜಿ ಸಿಕ್ಕಿದೆ. ಈ ವರ್ಷ ಒಂದ್ 2-3 ಕ್ವಿಂಟಲ್ ನಿರೀಕ್ಷೆಯಲ್ಲಿ ಇದೀವಿ, ಸಿಗುತ್ತೆ ಸರ್.
ಹ್ಮ್ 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 ಹ್ಮ್.
ಸ್ಟೆಪ್ ಬೈ ವರ್ಷ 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 ರೈಸ್ ಆಗ್ತಾ ಹೋಗುತ್ತೆ.
ಒಂದು 6-7 ವರ್ಷ ಆಗ್ಬೇಕು ಸರ್.
ಆಗ್ಬೇಕು.
ಆದ್ರೆ ಚೆನ್ನಾಗಿ.
ಓಕೆ, ಇದರಲ್ಲಿ ಅಂತರ ಬೆಳೆಯಾಗಿ ಏನಾರು ಹಾಕೊಂಡಿದ್ರ?
ಹಾಕಿದ್ವಿ ಸರ್. ಈಗ 3 ಇಯರ್ಸ್ ಬೆಳೆದ್ವಿ, ಮೆಕ್ಕೆಜೋಳ ಬೆಳೆದ್ವಿ, ಶೇಂಗಾ ಬೆಳೆದ್ವಿ, ಅವರೇ ಬೆಳೆದ್ವಿ, ಈ ತರ ಎಲ್ಲ ಅಂತರ ಬೆಳೆ ಬೆಳೆದ್ವಿ.
ಹಾ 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 ಓಕೆ
ಈ ವರ್ಷ ಹಾಕಿಲ್ಲ ಸರ್, ಏನು ಹಾಕಿಲ್ಲ.
ಓಕೆ, ಇದು ನಿಮ್ಮೂರ್ ಕಡೆ ನೀರು ಯಾವ ತರ? ಸಪ್ಪೆ ನೀರು, ಸ್ವೀಟ್ ನೀರು?
ಇದೆ ಸರ್. ಆ ಕಡೆ ಎಲ್ಲ ಹೋದ್ರೆ ಒಂದ್ ಸ್ವಲ್ಪ ಉಪ್ಪು ನೀರ್ ಬರುತ್ತೆ, ಈ ಕಡೆ ಎಲ್ಲ ಸ್ವೀಟೇ ಸರ್.
ಹಾ ಹಾ ಸ್ವೀಟ್ ನೀರೇ.
ಚೆನ್ನಾಗಿದೆ, ನೀರೆಲ್ಲ ಚೆನ್ನಾಗಿದೆ, ಬೆಳೆಗೆ ಏನು ತೊಂದರೆ ಇಲ್ಲ ಸರ್, ಚೆನ್ನಾಗಿದೆ ನೀರೆಲ್ಲ.
ಹಾ ಹಾ ಓಕೆ, ಆಯ್ತು. ಈಗ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹಾ ಸರ್.
ಕೊನೆಯದಾಗಿ ಈ ಹಸಿರೆಲೆ ಗೊಬ್ಬರ ಬಗ್ಗೆ, ಅಡಿಕೆ ಬಗ್ಗೆ, ನೀರಿನ ಬಗ್ಗೆ, ನೀವು ಮಾಡ್ತಿರೋ ಕೆಲಸದ ಬಗ್ಗೆ, ಈಗ ಸಾವಯವ ಕೃಷಿ ಅಂತ ಮಾತಾಡಿದ್ರಿ.
ಹಾ ಸರ್. ಹಾ ಸರ್.
ಸೊ ಕೊನೆಯದಾಗಿ ನೀವು ನಿಮ್ಮ ಮಾತಾರೋ ಆಯ್ತು, ನಮ್ಮ ವೀಕ್ಷಕರಿಗಾಯ್ತು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಸರ್. ಇಲ್ಲ, ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಸುಮ್ನೆ ಗೌರ್ಮೆಂಟ್ ಅಂದ್ರೆ ಈ ಫರ್ಟಿಲೈಸರ್ಸ್ ಗೊಬ್ಬರ ಯೂಸ್ ಮಾಡೋದ್ರಿಂದ ಭೂಮಿ ಹಾಳಾಗುತ್ತೆ ಹೊರತಿಗೂ ನಮ್ಗೇನ್ ಉಪಯೋಗ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕ್ಷಣಕ್ಕಷ್ಟೇ ಅದು ಇಂಪ್ರೂವ್ಮೆಂಟ್ ಕೊಡುತ್ತೆ. ನಾವು ಸಾವಯವ ಮಾಡೋದ್ರಿಂದ ನಮ್ ನೆಲನೂ ಕೆಡೋದಿಲ್ಲ, ಚೆನ್ನಾಗ್ ಬೆಳೆನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್.
ಹ್ಮ್ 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 ಓಕೆ, ಸಾಯಿಲ್ ಫರ್ಟಿಲಿಟಿ ಫಲವತ್ತತೆ ಜಾಸ್ತಿ ಆಗುತ್ತಾ ಹೋಗುತ್ತೆ.
ಇದಾಗುತ್ತೆ ಸರ್, ಮಾಡ್ಬೋದು. ಹೌದು ಸರ್, ಫಲವತ್ತತೆ ಜಾಸ್ತಿ ಆಗುತ್ತೆ ಸರ್.
ಹಾ ಓಕೆ. ಸ್ನೇಹಿತರೆ ನೋಡಿದ್ರೆ ಅವಿನಾಶ್ ಅಣ್ಣವರು ಇವಾಗ ಅಡಿಕೆಯಲ್ಲಿ ನೀರ್ ಕಟ್ತಾ ಇದಾರೆ. ನೀರೇನು ಕಟ್ತಾ ಇದಾರೆ ಅಂತಂದ್ರೆ ಬೇಸಿಗೆಯಲ್ಲೂ ಸಹಿತ ಏನ್ ಹಾಕಿದ್ರೆ ಹಸಿರೆಲೆ ಗೊಬ್ಬರವಾಗಿ ಸೆಣಬು ಹಾಕೊಂಡಿದ್ರೆ.
ಹೌದು.
ಈಗ ಸೆಣಬಿಗೆ ಆಯಾ ನೀರು ಪದ್ಧತಿಯಲ್ಲಿ ಇಲ್ಲಿ ನಿಂತ್ಕೊಂಡು 10-10 ನಿಮಿಷಕ್ಕೊಂದ್ಸರಿ ಮಡಿ ಚೇಂಜ್ ಮಾಡ್ಕೊಂತ ನೀರ್ ಕಟ್ತಾ ಇದಾರೆ. ಈ ಅಡಿಕೆ ಬಗ್ಗೆ ಆಯ್ತು, ಹಸಿರೆಲೆ ಗೊಬ್ಬರದಾಯ್ತು, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ. ಅವಿನಾಶ್ ಅಣ್ಣವರು ನಿಮ್ ಕೃಷಿಯಲ್ಲಿ ಮುಂದೆ ಎಲ್ಲದೂ ಸಕ್ಸಸ್ ಆಗಿ ಒಳ್ಳೇದ್ ಸಿಗ್ಲಿ ಅಂತ, ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರ ಅವಿನಾಶ್ ಅಣ್ಣರೇ.
ನಮಸ್ತೆ ಸರ್, ನಮಸ್ತೆ.